ಸಂಜೆ ಐದು ಗಂಟೆ, ಹಾಸನದ ಏಯ್ಟಿ ಫೀಟ್ ರಸ್ತೆ. ಒಂದು ಚಿಕ್ಕ ತಳ್ಳುವ ಗಾಡಿ, ಸುತ್ತಲೂ ಜನರ ತಂಗಾಳಿ. ಬಿಸಿ ಸಮೋಸ, ಬಜ್ಜಿ, ಬೋಂಡ, ವಡೆಯ ಕತೆ. ಇದು ದೊಡ್ಡ ಹೋಟೆಲ್ ಅಲ್ಲ, ಇದು ಫರ್ಹಾನ ಕೌಸರ್ ಎಂಬ ಮಹಿಳೆಯ ಕನಸುಗಳ ಬಿಸಿ ತಿನಿಸಿನ ಗಾಡಿ. ಮೂವತ್ತೈದು ವರ್ಷದ ಕೌಸರ್ ಅರವತ್ತೈದು ವರ್ಷದ ತಾಯಿ ಜಬಿನ ಜೊತೆ ಬಿಸಿ ತಿಂಡಿಗಳನ್ನ ತಯಾರಿಸ್ತಾರೆ. ಫರ್ಹಾನ ಕೌಸರ್ ಬರುಕುದಾರಿ ಮಹಿಳೆ, ಆದರೆ ದೃಢ ನಂಬಿಕೆಗೆ ಇವಳು ಮಾದರಿ. ಮಕ್ಕಳಿಗೆ ಶಿಕ್ಷಣ ಬೇಕು, ಕುಟುಂಬಕ್ಕೆ ಬೆಳಕು ಬೇಕು, ಅದೇ ಆಸೆ ಈ ಕನಸು. ಹಾಸನದಲ್ಲಿ ಹುಟ್ಟಿ ಬೆಳೆದ ಕೌಸರ್ ಮಂಡ್ಯದ ಅಂಕನಹಳ್ಳಿ ಗ್ರಾಮಕ್ಕೆ ಮದುವೆಯಾಗಿ ಬದುಕು ಪ್ರಾರಂಭಿಸ್ತಾರೆ. ಮಕ್ಕಳ ಭವಿಷ್ಯಕ್ಕಾಗಿ ತವರು ಮನೆ ಹಾಸನಕ್ಕೆ ಮರಳುತ್ತಾರೆ. ಕೇವಲ ಆರು ತಿಂಗಳಲ್ಲಿ ಎನ್ನ ಕ್ಯಾಂಟೀನ್ ಈಗ ಹಾಸನದ ನೆಚ್ಚಿನ ತಿನಿಸು ತಾಣ. ದಿನಕ್ಕೆ ಸರಾಸರಿ ಎರಡು ಸಾವಿರ ರೂಪಾಯಿ ವ್ಯಾಪಾರದ ಆಧಾರವೇ ನಮ್ಮ ಬದುಕು ಎನ್ನುತ್ತಾರೆ ಕೌಸರ್. ಮನೆ ಬಾಡಿಗೆ, ಮಕ್ಕಳ ಶಾಲೆ, ತಂದೆ ತಾಯಿಯ ಆರೋಗ್ಯ, ಇದರ ಹೊಣೆ ಈ ತಿನಿಸಿನ ಗಾಡಿ. ಕೌಸರ್ ತಾಯಿ ಇನ್ನು ಮನೆಗಳ ಮುಸುರೆ ತಿಕ್ಕುವ ಕೆಲಸಕ್ಕೆ ಹೋಗುತ್ತಾರೆ. ನನ್ನ ತಾಯಿಯೇ ನನ್ನ ಶಕ್ತಿ ಎನ್ನುತ್ತಾರೆ ಮಗಳು.
ಇಲ್ಲಿ ಬಂದು ಒಂದು ಆರು ಏಳು ತಿಂಗಳಾಯಿತು. ಫಸ್ಟಿಂದನೂ ಒಟ್ನಲ್ಲಿ ಇದೆ. ಬಂದು ಮನೇಲಿ ಏನು ಮಾಡಬೇಕು ಅಂತ ಆರು ತಿಂಗಳಿಂದ ಏಳು ತಿಂಗಳಿಂದ ಮಾಡ್ತಾಯಿದ್ದೀನಿ. ಅದೇ ಮಕ್ಕಳು ಮಕ್ಕಳಿದ್ದಾರೆ, ಅವ್ರ ಫ್ಯೂಚರ್ಗೆ ಏನಾದರೂ ಮನೇಲಿ ಕೂತ್ಕೊಂಡು ಏನು ಮಾಡಬೇಕು, ಬಂದು ಕಷ್ಟಪಟ್ಟರೆ ಏನೂ ಇಲ್ಲ. ಬೇರೆ ಕಡೆ ಎಲ್ಲೂ ಮಾಡ್ತಾಯಿಲ್ಲ, ನನ್ನ ಸ್ವಂತ ಅಂತ ಮಾಡ್ತಾಯಿದ್ದೀನಿ. ಬಂದ ತಕ್ಷಣ ಒಂದು ಎಳ್ ಒಂದು ತಿಂಗಳು ಮನೇಲಿದ್ದೆ. ಆಮೇಲೆ ಏನು ಮಾಡೋದು, ಏನಾದರೂ ಮಾಡಬೇಕು ಅಂತ ಈಗ ಬರ್ತಾ ಇರೋದೇ ಮಾಡೋಣ ಅಂತ ಸಮೋಸ, ಬಜ್ಜಿ ಎಲ್ಲ ಮಾಡಿದೆ. ಆಮೇಲೆ ರಂಜಾನ್ ಹಬ್ಬ ಬಂತು, ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿ ವ್ಯಾಪಾರ ನಡೀತು. ಮಸ್ಜಿದ್ ಅವರು ಎಲ್ಲ ಬಂದು ತೊಗೊಂಡು ಹೋಗ್ತಾಯಿದ್ರು, ನಡೀತಾ ಇತ್ತು. ಹಾಗಂದ್ರೆ ನಮ್ಮಪ್ಪ ಫಸ್ಟು ಇದೇ ಬಿಸ್ನೆಸ್ಸು ನಮ್ಮಪ್ಪಂದು. ಅವರು ಡೆಲ್ಲಿಯಿಂದ ಬಂದು ಇಲ್ಲಿ ಚೆನ್ನಾಗಿ ವ್ಯಾಪಾರ ನಡೀತಾ ಇದ್ರು, ಮಿಠಾಯಿ ಅದು ಎಲ್ಲ ಮಾಡ್ತಾಯಿದ್ರಲ್ಲ. ಆಮೇಲೆ ನಾನು ಒಂದು ಸ್ವಲ್ಪ ಅವ್ರ ಹತ್ರ ಕಲಿತೆ, ನಮ್ಮಪ್ಪನ ಹತ್ರ. ಆಮೇಲೆ ಎಸ್ ಎಲ್ ಸಿ ಓದಿದೆ, ಚೆನ್ನಾಗಿ ಓದ್ತಾ ಇದ್ದೆ. ಫ್ಯೂಚರ್ ಮಾಡಬೇಕು ಅನಿಸ್ತಿತ್ತು. ಆಮೇಲೆ ಮದುವೆ ಮಾಡಿದ್ರು, ಮನೇಲಿ ಕಷ್ಟ ಇತ್ತಲ್ಲ, ಮದುವೆ ಮಾಡಿಬಿಟ್ರು. ಬೇರೆ ಕಡೆ ಅಂದರೆ ಅದೇ ನನಗೆ ಮದುವೆ ಮಾಡಿದ್ರಲ್ಲ, ಅಲ್ಲಿ ಕ್ಯಾಂಟೀನ್ ಇದೆ ದರ್ಗಾ ಹತ್ರ, ಅಲ್ಲಿ ಮಾಡ್ತಾಯಿದ್ದೆ ಫಸ್ಟು. ಅಲ್ಲಿ ಮಾಡ್ತಾ ಮಾಡ್ತಾ ಚೆನ್ನಾಗಿ ಈಗಾಯ್ತಲ್ಲ. ಆಮೇಲೆ ಮಕ್ಳದ್ದು ಫ್ಯೂಚರ್ ಇತ್ತು, ಅಲ್ಲಿ ಏನೂ ಇಲ್ಲ ಅಂತ ಇಲ್ಲಿ ಅಮ್ಮನ ಹತ್ರ ಬಂದೆ, ಏನು ಮಾಡಬೇಕು ಅಂತ ಸ್ಟಾರ್ಟ್ ಮಾಡಿದೆ. ಅದೇ ಮಕ್ಕಳು ಮಕ್ಳಿಗೋಸ್ಕರ ಬಂದೆ. ಫ್ಯೂಚರ್ ಒಂದು ಫ್ಯೂಚರ್ ಮಾಡೋಣ, ನನ್ನ ಮಗಳಿದ್ದಾಳೆ, ಅವಳಿಗೆ ಓದೋದು ತುಂಬ ಇಷ್ಟ, ಬಂದೆ ಅವಳಿಗೋಸ್ಕರ, ನನ್ನ ಮಗನಿಗೋಸ್ಕರ ಬಂದೆ.
ಮಕ್ಕಳು ಏನ್ ಮಾಡ್ತಾರೆ?
ಇಬ್ಬರು ಮಕ್ಕಳು, ಒಂದು ಗಂಡು ಒಂದು ಹೆಣ್ಣು. ಹೆಣ್ಣು ದೊಡ್ಡೋಳು, ಹದಿನೈದು ವರ್ಷ, ಆಲಿಮಾ ಕೋರ್ಸ್ ಮಾಡ್ತಾವಳೆ.
ಎಷ್ಟು ವರ್ಷ ಅವರಿಗೆ? ಏನ್ ಮಾಡ್ತಿದ್ದಾರೆ ಅವ್ರೀಗ? ಮಗ ಏನ್ ಮಾಡ್ತಿದ್ದಾರೆ?
ಅವನು ಮದ್ರಸಲ್ಲಿ ಓದ್ತಾ ಇದ್ದಾನೆ.
ನಿಮ್ ತಾಯಿ ನಿಮ್ಗೆ ಏನ್ ಹೆಲ್ಪ್ ಮಾಡ್ತಾರೆ?
ಅವ್ರು ತುಂಬ ಅವ್ರು ಇದ್ದಾರಲ್ಲ, ಅದಕ್ಕೋಸ್ಕರ ನಾನು ಇದ್ದೀನಿ. ಅವರಿದ್ರೆ ನನಗೆ ಒಂದು ಸ್ವಲ್ಪ ಧೈರ್ಯ. ಅವ್ರು ಬಂದಿಲ್ಲ ಅಂದರೆ, ಒಂದು ನಿಮಿಷ ಕಾಣಲಿಲ್ಲ ಅಂದರೆ ನೋಡ್ತಾ ಇರ್ತೀನಿ ಯಾವಾಗ ಬರ್ತಾರೆ ಅಮ್ಮ ಅಂತ. ಅವ್ರು ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವ್ಲಿನ್
ನಿಮ್ಗೆ ಎಷ್ಟು ವರ್ಷ, ನಿಮ್ ತಾಯಿಗೆ ಎಷ್ಟು ವರ್ಷ?
ಅಮ್ಮನಿಗೆ ಅರವತ್ತೈದು, ನನಗೆ ಥರ್ಟಿ ಒನ್, ಮೂವತ್ತೊಂದು.
ಎಷ್ಟು ಆದಾಯ ಬರುತ್ತೆ? ಹಣ ಉಳಿತಾಯ ಹೆಂಗ್ ಮಾಡ್ತೀರಾ?
ಪರವಾಗಿಲ್ಲ, ಆಗುತ್ತೆ. ಒಂದು ಸತಿ ಸಾವಿರದ ಇನ್ನೂರು, ಎರಡು ಸಾವಿರ, ಸಾವಿರದ ಎಂಟುನೂರು, ಹೆಂಗಾದರೂ ಹೆಂಗೆ ಕಸ್ಟಮರ್ ಬರ್ತಾರೆ ಹಂಗಾಗುತ್ತೆ. ಹೆಂಗೋ ಜೀವನ ನಡೀತಾ ಇದೆ.
ಮಧ್ಯಾಹ್ನ ಸ್ವಲ್ಪ ಕಮ್ಮಿ ಆಗ್ತಾಯಿತ್ತು ವ್ಯಾಪಾರ, ಇವಾಗ ಪರವಾಗಿಲ್ಲ, ಚೆನ್ನಾಗಾಗುತ್ತೆ.
ಏನ್ ಜಾಸ್ತಿ ತಗೋತಾರೆ?
ಬಜ್ಜಿ, ಸಮೋಸ, ವಡೆ ಎಲ್ಲ ತಗೋತಾರೆ.
ನೀವು ನಿಮ್ಮ ಮಗಳಿಗೆ ಬಹಳ ಸಹಾಯ ಮಾಡ್ತೀರಿ.
ಸಹಾಯ ಮಾಡ್ತೀನಿ. ನಾನು ಮನೆ ಕೆಲಸಕ್ಕೆ ಹೋಗ್ತೀನಿ, ಮಕ್ಕಳು ಜೊತೆ ಮಗಳು ಜೊತೇಲಿ ಇರ್ತೀನಿ. ಅಲ್ಲಿ ಕೆಲಸ ಮಾಡ್ಕೊಂಡು ಇಲ್ಲಿ ಬಂದು ಮಗಳು ಜೊತೇಲಿ ಇರ್ತೀನಿ. ಹತ್ತುವರೆ ಗಂಟ ಇರ್ತೀನಿ. ಆಮೇಲಿಂದ ಮನೆಗೆ ಜೊತೇಲಿನೇ ಹೋಗ್ತೀನಿ.
ನೀವು ಎಲ್ಲಿಯವರು?
ಮಂಡ್ಯ.
ಎಲ್ಲಿಗೆ ಬಂದು ಎಷ್ಟು ದಿನ ಆಯ್ತು?
ನಾನು ಮದುವೆ ಆಗಿ ಆಗಲೇ ಅರವತ್ತು ವರ್ಷ ಆಯಿತು ಬಂದು ನಾನು.
ನಿಮ್ಮ ಜೀವನಕ್ಕೆ ಏನೇನು ಮಾಡ್ತಿದ್ದೀರಾ ನೀವು?
ಮನೆ ಕೆಲಸಕ್ಕೆ ಹೋಗ್ತೀನಿ. ನಮ್ಮ ಮನೆಯವ್ರಿಗೆ ಹುಷಾರಿಲ್ಲ, ಕೆಲಸಕ್ಕೆ ಹೋಗಲ್ಲ ಅವರು. ನಾನು ಮಾತ್ರ ಹೋಗ್ತೀನಿ ಕೆಲಸಕ್ಕೆ.
ನಿಮ್ಗೆ ಎಷ್ಟು ಮಕ್ಕಳು?
ಮೂರು ಜನ ಹೆಣ್ಮಕ್ಳು, ಒಂದು ಗಂಡು ಮಗು.
ಇವರ ಎಷ್ಟನೇ ಮಗಳು?
ಎರಡನೇದು ಮಗಳು. ನಾನು ಮನೆ ಕೆಲಸಕ್ಕೆ ಹೋಗಿದ್ರೆ ಪಾತ್ರೆ ತೊಳಿತೀನಿ, ಬರೀ ಒಂದು ಸಾವಿರ ಕೊಡ್ತಾರೆ. ಐದು ಮನೆಯಲ್ಲಿ ಮಾಡ್ತೀನಿ ಕೆಲಸ ನಾನು. ಅದರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊಂಡು ಎಲ್ಲರಿಗೆ ನೋಡ್ಕೊಂಡು ಮಗ್ಳಿಗೆ ನೋಡ್ಕೊಂಡು ಹೋಗ್ತೀನಿ.
ಅಲ್ಲಿ ಗ್ರಾಹಕರು ತಿನ್ನೋದು ಕೇವಲ ಬಿಸಿ ತಿಂಡಿಯಲ್ಲ, ಅದು ತಾಯಿ ಮಗಳ ಶ್ರದ್ಧೆಯ ರುಚಿ. ಇವರ ಸಮೋಸ ನಿಜವಾಗಿಯೂ ಹಾಸನದ ಸೂಪರ್ ಸಮೋಸ ಎಂದು ಹೇಳುತ್ತಾರೆ ಇಲ್ಲಿಯ ಜನರು.
ಚೆನ್ನಾಗಿದೆ ಸಮೋಸೆ. ಮಕ್ಕಳೆಲ್ಲ ಚೆನ್ನಾಗೆಲ್ಲ ತಿಂದು ತಗೊಂಡೋಗಿ ತಿಂತಾರೆ. ಚೆನ್ನಾಗಿದೆ ಸಮೋಸ. ಬೆಳಗ್ಗೆ ಐದು ಗಂಟೆಯಿಂದ ಶುರು ಆದರೆ ಹತ್ತು ಗಂಟೆ ತನಕ ಇರುತ್ತೆ. ಮಕ್ಳು ಮರಿ ಎಲ್ಲ ತಿಂದ್ಕೊಂಡು ತಗೊಂಡು ಹೋಗ್ಬೋದು. ರೇಟು ಕಮ್ಮಿ ಇದೆ, ಪರವಾಗಿಲ್ಲ, ಏನೂ ಇದಿಲ್ಲ.
ನಿಮ್ಗೆ ಇದರಲ್ಲಿ ಯಾವುದು ಸಮೋಸ, ಬಜ್ಜಿ, ಪಕೋಡದಲ್ಲಿ, ವಡೆಯಲ್ಲಿ ಯಾವುದು ಚೆನ್ನಾಗಿ ಕಾಣುತ್ತೆ ನಿಮಗೆ?
ಸಮೋಸ ಚೆನ್ನಾಗಿ ಕಾಣುತ್ತೆ, ಬಜ್ಜಿನೂ ಕಾಣುತ್ತೆ. ಫಸ್ಟ್ ಅಂದರೆ ಸಮೋಸಾನೇ ನಂಬರ್ ಒನ್ನು, ಚೆನ್ನಾಗಿ ಕಾಣುತ್ತೆ ತಿನ್ನೋಕ್ಕೆ. ಫ್ಯಾಮ್ಲಿ ಎಲ್ಲ ತಿನ್ಬೋದು, ಚೆನ್ನಾಗಿದೆ.
ನಿಮ್ಮ ಹೆಸರು?
ಇಕ್ಬಾಲ್ ಪಾಷ ಅಂತ.
ಏನು ಕೆಲಸ ಮಾಡ್ತೀರಾ ನೀವು?
ಸೋಂಪಾಪುಡಿ ವ್ಯಾಪಾರ.
ಸ್ವೀಟು ಎಲ್ಲ ಮಾಡ್ತೀರಾ?
ಎಲ್ಲ ಸ್ವೀಟ್ ಮಾಡ್ತೀವಿ, ಸೋಂಪಾಪುಡಿ ಮಾಡ್ತೀವಿ. ಯಾವಾಗಲೂ ಬಂದು ಸಮೋಸ ತಿಂತಾಯಿರ್ತೀವಿ. ಚೆನ್ನಾಗೈತೆ, ಟೇಸ್ಟ್ ಐತೆ, ತಿನ್ಬೋದು, ಏನು ತೊಂದರೆ ಏನಿಲ್ಲ, ಚೆನ್ನಾಗೈತೆ.
ನಿಮಗೆ ಯಾವುದು ಸಮೋಸ, ಬಜ್ಜಿ, ಪಕೋಡ, ವಡೆಯಲ್ಲಿ ಯಾವ್ದು ಚೆನ್ನಾಗಿ ಕಾಣುತ್ತೆ?
ಮೆಣಸಿನ್ಕಾಯಿಂದು ಪಕೋಡ ಮತ್ತು ಆಲೂಗೆಡ್ಡೆ ಪಕೋಡ ಟೇಸ್ಟಾಗಿ ಮಾಡ್ತಾರೆ, ಪರವಾಗಿಲ್ಲ, ಏನೋ ತಿನ್ಬೋದು ಎಲ್ಲ, ಏನು ತೊಂದರೆ ಏನಿಲ್ಲ. ಅದು
ಯಾಕೆ ಇಷ್ಟ ಆಗುತ್ತೆ ನಿಮಗೆ ಇದು?
ಇದು ಇಷ್ಟ ಅಂತಂದರೆ ಚೆನ್ನಾಗಿ ಮಾಡ್ತಾರಲ್ಲ, ಅದರಿಂದ ನಮಗೆ ತಿನ್ನೋಕ್ಕೆ ಟೇಸ್ಟ್ ಕಾಣ್ತದೆ, ಅದಕ್ಕೆ ನಾವು ತಿಂತೀವಿ.
ಚೆನ್ನಾಗೈತೆ, ಪರವಾಗಿಲ್ಲ, ತಿನ್ಬೋದು.
ಸರ್, ನಿಮ್ಮ ಹೆಸರು?
ಅಕ್ಷಯ್ ಅಂತ. ಅದೇ ಇಲ್ಲಿ ಬ ಈಗ ರೀಸೆಂಟಾಗಿ ಶುರುವಾಗಿದೆ, ಒಂದು ಎರಡು ಮೂರು ತಿಂಗಳಾಗಿದೆ ಓಪನ್ ಆಗಿ. ಚೆನ್ನಾಗಿದೆ. ಆನಿಯನ್ ಸಮೋಸ, ಬೋಂಡ, ಬಜ್ಜಿ ಎಲ್ಲ ಮಾರ್ತಾರೆ. ಫಸ್ಟಿಗಾದ್ರೆ ಒಂದು ಸ್ವಲ್ಪ ಮುಂದಕ್ಕೆ ಹೋಗಬೇಕಾಗಿತ್ತು. ಇಲ್ಲೇ ಈ ಅಂಗಡಿ ಮಾಡಿರೋದ್ರಿಂದ ನಾವು ರೆಗ್ಯುಲರ್ ಇಲ್ಲಿ ಪಾರ್ಕ್ ಪಕ್ಕದಲ್ಲೇ ಪಾರ್ಕ್ ಇದೆ, ವಾಕಿಂಗಿಗೆ ಬರ್ತೀವಿ. ಇಲ್ಲಿ ಬಂದು ಇಲ್ಲಿ ತಗೊಂಡು ಹೋಗ್ತೀವಿ. ಮನೆಗೂ ಪಾರ್ಸಲ್ ಜಾಸ್ತಿ ತಗೊಂಡು ಹೋಗ್ತೀವಿ.
ಅದೇ ತುಂಬ ಚೆನ್ನಾಗಿರುತ್ತೆ ಸಮೋಸ. ಡೈಲಿ ಬಂದು ಬಂದು ತೊಗೊಂಡೋಗ್ತಾ ಇರ್ತೀನಿ. ಮಕ್ಕಳು ತುಂಬ ತಿನ್ನೋಕೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಡೈಲಿ ತರಿಸ್ಕೊತಾರೆ. ಮಕ್ಳಿಗೋಸ್ಕರ ಡೈಲಿ ಸಮೋಸ ತೊಗೊಂಡೋಗ್ತಾ ಇರ್ತೀನಿ. ರೇಟು ಮಾತ್ರ ಕಡಿಮೆ ಐತೆ, ಚೆನ್ನಾಗೈತೆ ಸಮೋಸ.
ಸಂಜೆ ಎಷ್ಟೊತ್ತಿನ ಮೇಲೆ ಸಿಗುತ್ತೆ ಇದು?
ಸಂಜೆ ಮಧ್ಯಾಹ್ನ ಐದು ಗಂಟೆಯಿಂದ ಒಂಬತ್ತು ಗಂಟೆ ಹತ್ತು ಗಂಟೆ ತನಕ ಸಿಗುತ್ತೆ.
ಸರ್, ಇಲ್ಲಿ ನಮ್ಮ ಹುಡುಗಿ ಮಂಡ್ಯದಿಂದ ಬಂದಿತ್ತೆ, ಸಮೋಸ ಮಾಡ್ತೈತೆ, ಚೆನ್ನಾಗಿ ಮಾಡ್ತೈತೆ. ಮತ್ತು ಮಸೀದಿಯವ್ರೂ ಹೆಚ್ಚು ಕಡಿಮೆ ನೂರ ಇಪ್ಪತ್ತು ನೂರು ಅಷ್ಟೆಲ್ಲ ತಗೊಂಡಿದ್ದಾರೆ. ಮತ್ತು ಇವಾಗ ಸೋಮವಾರ ಸೋಮವಾರನೂ ಸರ್ ಎಷ್ಟೋ ಒಂದು ನಲ್ವತ್ತು ಐವತ್ತವರೆಗೂ ತಗೊಂಡು ಹೋಗ್ತಾರೆ ಸರ್. ಅಲ್ಲಿ ಪ್ರ ಇದು ಇರುತ್ತೆ, ಭಾಷಣ ಇರುತ್ತೆ, ತಗೊಂಡು ಹೋಗ್ತಾರೆ. ಚೆನ್ನಾಗಿ ವ್ಯಾಪಾರ ಆಗುತ್ತೆ ಸರ್. ಮತ್ತು ಏನೂ ಪ್ರಾಬ್ಲಮ್ ಇಲ್ಲ. ಬಜ್ಜಿನೂ ಚೆನ್ನಾಗಿರುತ್ತೆ, ಬೋಂಡ್ ಬೋಂಡಾನು ಚೆನ್ನಾಗಿರುತ್ತೆ, ಬಜ್ಜಿ ಎಲ್ಲ ಚೆನ್ನಾಗಿರುತ್ತೆ ಸರ್. ರಂಜಾನಲ್ಲಿ ಜಾಸ್ತಿ ಹೋಗುತ್ತೆ ಸರ್. ಮತ್ತು ಮಸ್ಜಿದವರು ಅದು ಇಲ್ಲಿಂದನೇ ತಗೊಂಡು ಹೋಗ್ತಿದ್ರು, ನೂರ ನೂರ ಇಪ್ಪತ್ತೆಲ್ಲ ತಗೊಂಡು ಹೋಗ್ತಿದ್ರು ಸರ್. ಸರ್ ಚೆನ್ನಾಗಿರುತ್ತೆ.
ಪ್ರತಿ ಸಮೋಸ ಒಂದು ಹೋರಾಟದ ಕತೆ, ಒಬ್ಬ ಮಹಿಳೆಯ ಕನಸು, ಒಂದು ಕುಟುಂಬದ ಧೈರ್ಯ. ನಿಮಗೆ ಸಮೋಸ ತಿನ್ನಬೇಕು ಎನಿಸಿದ್ರೆ ಹಾಸನದ ಏಯ್ಟಿ ಫೀಟ್ ರಸ್ತೆಗೆ ಬನ್ನಿ, ಎನ್ ಆರ್ ಕ್ಯಾಂಟೀನ್ ತಲುಪಿ. ಬಿಸಿ ಸಮೋಸ ಜೊತೆಯಲ್ಲಿ ನಿಮಗೆ ಸಿಗುವುದು ಪ್ರಾಮಾಣಿಕ ಬದುಕಿನ ಸುಗಂಧ. ಇದು ಬಿಸಿ ತಿಂಡಿಯ ಕಥೆ ಇಲ್ಲ, ಇದು ಬಿಸಿ ಕನಸಿನ ಕತೆ. ಇದು ತಾಯಿ ಮಗಳ ಆತ್ಮವಿಶ್ವಾಸದ ತಾವೇ ಕಂಡುಕೊಂಡ ಉದ್ದಿಮೆಯ ದಾರಿ.